ಓಕೆ ಗಾಯ್ಸ್, ನಾನು ನಿನ್ನೆ ಪಾರ್ಕ್ ಮಾಡಿದ್ದೆ, ಇವತ್ತು ಬಂದಿದ್ದೀನಿ. ಪಾರ್ಕಿಂಗ್ ಚಾರ್ಜಸ್ ನೂರು ರೂಪಾಯಿ ಆಗಿದೆ ಅಂತೆ. ಸೊ ಇವಾಗ ನೂರು ರೂಪಾಯಿ ಪೇ ಮಾಡ್ತಾ ಇದ್ದೀನಿ. ನೂರು ರೂಪಾಯಿ ಅಲ್ವಾ ಅಣ್ಣ? ನೂರು ರೂಪಾಯಿ ಅಲ್ವಾ?
ಯಾವಾಗ ಬಿಟ್ಟಿದ್ದು ಗಾಡಿ?
ನಿನ್ನೆ ಸಂಜೆ ಆರೂವರೆ ಏಳು ಗಂಟೆಗೆ ಬಿಟ್ಟಿದ್ದು.
ಗಾಡಿ ಹಾಕು, ಬೆಳಿಗ್ಗೆ ತಗೋ, ಅದು ಯಾರಿಗೆ ಮಾಡ್ತೀವ ಮಾಡು.
ಏನಾಯಿತು?
ಬೆಳಗ್ಗೆ ಮೆಟ್ರೋರು ಬರ್ತಾರೆ, ನೈಟ್ ಹಾಕಂಗಿಲ್ಲ.
ನಾನು ಪೇ ಮಾಡ್ತೇನೆ ಅಂತ ಹೇಳ್ತೀನಿ ತಾನೆ?
ಬಿಡು, ಅದು ಯಾರಿಗ ಅದು ಬೆಳಿಗ್ಗೆ ಮೆಟ್ರೋ ಅವ್ರು ಬರ್ತಾರೆ, ನೈಟ್ ಹಾಕಂಗಿಲ್ಲ ಅಂತ
ಸರಿ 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 ಸರಿ. ಹಾಂ, ನಾನು ಇವಾಗ ಗಾಡಿ ತಗೊಂಡೋಗಿ ಬಿಡ್ತಾ ಇಲ್ಲಲ್ಲ ನೀವು? ಬಿಡಲ್ಲ. ಓಕೆ.
ಹಾಕೋ. ಬೆಳಗ್ಗೆ ಬರೋದು ಮೆಟ್ರೋ ಅವ್ರು ಬರ್ತಾರೆ, ಆಮೇಲೆ ತಗೊಂಡೋಗು ಬೆಳಗ್ಗೆ.
ಹಾಂ, ಬೆಳಗ್ಗೆ ಏನಕ್ಕೆ ತಗೊಂಡೋಗ್ಬೇಕು ನಾನು?
ಇವಾಗ ನೈಟ್ ನೈಟ್ ಆಲ್ಟ್ ಎಲ್ಲ ಬಿಟ್ಟಿದೆಯಲ್ಲ, ಅಲ್ಲಿ ಬೋರ್ಡ್ ಹಾಕಿದಾರಲ್ಲ, ನೈಟ್ ಬಿಡಂಗಿಲ್ಲ ಅಂತ.
ನೈಟ್ ಹಾಲ್ಟ್ ಎಲ್ಲಿ ನಾನು ತಗೊಂಡೋಗ್ತೀನಿ ಅಂತಲೇ ಹೇಳ್ತಾ ಇನ್ನಲ್ಲ. ಹನ್ನೊಂದುವರೆವರೆಗೂ ಮೆಟ್ರೋ ಇರೋದು.
ಹಾಂ, ನೈಟ್ ಬಿಟ್ಟಿರೋದು.
ಸೊ ನೀವು ಬಿಡ್ತಾ ಇಲ್ಲ.
ನೈಟ್ ಯಾಕೆ ತೆಗಿಲಿಲ್ಲ?
ನೈಟ್ ನಾನು ಬರೋಕ್ಕಾಗಿಲ್ಲ, ಅದಕ್ಕೆ ಇವಾಗ ತಗೊಂಡು ಹೋಗ್ತಾ ಇರೋದು.
ನೈಟ್ ಹನ್ನೆರಡು ಗಂಟೆ ನೈಟ್ ಹನ್ನೆರಡು ಗಂಟೆ ಒಳಗೆ ತೆಗಿಬೇಕಂತಿದೆಯಲ್ಲ ಬೋರ್ಡು, ಯಾಕೆ ತೆಗಿಲಿಲ್ಲ?
ಹೌದಣ್ಣ, ನಾ ಇವಾಗ ನಾನೇನು ಮಾತಾಡಿದೆ, ಎಷ್ಟು ಪೇ ಮಾಡಬೇಕು ಅಂತ ಕೇಳಿದೆ, ನೀವು ಬಿಡ.
ಬೆಳ್ ಏನೋ ಪೇ ಮಾಡಬೇಡ, ನೈಟ್ ಆಲ್ಟ್ ಇಲ್ಲ ಇಲ್ಲಿ.
ಹಾಂ,
ಅವ್ರು ಬರ್ತಾರೆ, ಅವ್ರು ಮಾಡ್ತಾರೆ ಮೆಟ್ರೋ ಅವ್ರು ಬೆಳಗ್ಗೆ.
ಯಾರು ಬರ್ತಾರೆ ಸರ್? ನಾನು ಒಳಗಡೆ ಕೇಳ್ಕೊಂಡು ಬರ್ತೀನಿ. ಇವಾಗ ನನ್ನ ಕಾಸು ಕಟ್ಟಬಾರ್ದಾ?
ಕಟ್ಬೇಡ, ಬೇಡ,
ಯಾಕೆ? ನಾನು ಕಾಸು ಕಟ್ತೀನಿ ಅಂತ ಹೇಳ್ತಾ ಇನ್ನಲ್ಲ.
ಕಟ್ಟಬೇಡ, ತಗೊಂಡೋಗು. ನಾನು
ನಾನು ಕಾಸು ಕಟ್ತೀನಿ ಅಂತ ಹೇಳ್ತಾ ಇದ್ದೀನಿ, ಇವ್ರು ಕಾಸು ಕಟ್ಟಬೇಡ ಅಂತಲೇ ಹೇಳ್ತವ್ರೆ.
ಬೇಡ, ಕಟ್ಬೇಡ. ನೈಟ್ ಆಲ್ಟ್ ಇಲ್ವಲ್ಲ, ನೈಟ್ ಆಲ್ಟ್ ಇಲ್ಲ ಇಲ್ಲಿ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ.
ಯಾಕೆ? ಯಾರು ಹೇಳಿದ್? ನಾನು ನಿನ್ನೆ ರಾತ್ರಿ ಇಲ್ಲೇ ಬಿಟ್ಟಿದ್ದೀನಿ, ನಾನು ಎಷ್ಟು ಕಟ್ಟಬೇಕು ಅಂತಂತಾನೆ ಕೇಳ್ತಾ ಇರೋದು.
ಕಟ್ಟಬೇಡ, ಏನು ಕಟ್ಟಬೇಡ, ತಗೊಂಡೋಗು ಫ್ರೀ.
ನೋಡಿ, ನೀವೇ ಹೇಳ್ಬಿಡ್ತಾರೆ ಕಟ್ಬೇಡ ಅಂದ್ಬಿಟ್ಟು. ಬೇಡ ನನಗೆ, ನಾನು ಕೇಳ್ಕೊಂಡು ಬರ್ತೀನಿ ಒಳಗಡೆ.
ಬೇಡ, ಫ್ರೀ ತಗೊಂಡೋಗು. ಏನಂತ
ಫ್ರೀಯಾಗಿ ಕಾಸು ಕಟ್ಕೊಳಕ್ಕೆ ಬಿಡ್ತಾರ, ಆಮೇಲೆ ನಿನ್ನೆ ಕಳ್ಸು ಅಂತೇಳಿ.
ಬೇಡ, ಕಟ್ಟಬೇಡ ಅಂತ ಹೇಳ್ತಾ ಇದ್ದೀನಲ್ಲ, ಹೋಗಿ ಕೇಳ್ಕೊ.
ಅದೇ ಯಾಕೆ ನಾಳೆ ನನ್ನ ಮೇಲೆ ಕಂಪ್ಲೇಂಟ್ ಹಾಕಿ, ನನ್ನ ಗಾಡಿ ಮೇಲೆ ಕಂಪ್ಲೇಂಟ್ ಹಾಕ್ಬಿಡಿ ನಾವು. ಆಮೇಲೆ ಫ್ರೀಯಾಗಿ ಗಾಡಿ ಎತ್ತಾಕೊಂಡು ಹೋಗ್ಕೊಂಡು ಕತ್ಕೊಂಡು ಹೋಗ್ಬಿಟ್ಟವನೇ ಅಂದ್ಬಿಟ್ಟು, ಗಾಡಿ ಎತ್ತಾಕೊಂಡು ಹೋಗ್ಬಿಟ್ಟು ಕಾಸು ಕಟ್ತೀರಾ ಅಂತ ನನ್ನ ಮೇಲೆ ಕಂಪ್ಲೇಂಟ್ ಹಾಕ್ಬಿಡಿ ಆಮೇಲೆ.
ಹಾಂ ಹಾಂ ಟೋಕನ್ ಕೊಟ್ಟಿದೆಯಲ್ಲ, ಟೋಕನ್ ಕೊಟ್ಟಿದ್ಯಾ, ಫ್ರೀ ಬಿಡ್ತಾ ಇದ್ದೀನಿ, ಹೋಗು. ಸುಮ್ಮನೆ ಹೋಗಪ್ಪ, ನನಗೆ ಸುಮ್ಮನೆ ಹೋಗು, ನೀನು ಕಟ್ಟಬೇಡ, ಹೋಗು. ನಾನು ಕಟ್ಟ ಕಟ್ಟಂಗಿಲ್ಲ.
ಬೇಡ, ನಾನು ಕಟ್ಬಿಟ್ಟೆ ಹೋಗ್ತೀನಿ ಅಣ್ಣ.
ಎಷ್ಟು ಕಟ್ತೀಯ?
ಎರಡು ದಿನದ ಎಷ್ಟಣ್ಣ ಅಲ್ಲಿ? ದಿನಕ್ಕೆ
ಎರಡು ದಿನ ಇಲ್ಲ ಅಲ್ಲಿ ಪಾರ್ಕಿಂಗು, ಎರಡು ದಿನ ಇಲ್ಲ, ಏನಕ್ಕೆ ಬಿಟ್ಟೆ?
ದಿನಕ್ಕೆ ನಿನ್ನೆ ಸಂಜೆ ಬಿಟ್ಟಿದ್ದಣ್ಣ.
ಹೋಗು, ಮೆಟ್ರೋದವ್ರನ್ನ ಕರ್ಕೊಬರಕ್ ಕರ್ಕೊಬರಕ್ ಬಿಡಲ್ಲ ಗಾಡಿ.
ಇವಾಗ ಕಾಸು ಕಟ್ಬೇಡ ಹೋಗು ಅಂದರು, ನಾನು ಎಷ್ಟಾಯ್ತು ಅಷ್ಟು ಕಟ್ಬಿಟ್ಟೆ ಹೋಗ್ತೀನಿ ಅಂದರೆ ಇನ್ನು ಗಾಡಿನೇ ಬಿಡಲ್ಲ, ಮೆಟ್ರೋದವ್ರು ಕರ್ಕೊಂಡು ಬಾ ಅಂತ ಹೇಳ್ತಾವ್ರೆ. ಸೊ ಅದಕ್ಕೆ ಮೆಟ್ರೋ ಕಡೆ ಹೋಗ್ತಾ ಇದ್ದೀನಿ. ನಾನು ಕೆ ಆರ್ ಪುರದ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀನಿ. ಇಲ್ಲಿ ನೋಡಿದ್ರೆ ಈ ಕಡೆ ಇನ್ಚಾರ್ಜ್ ಅವ್ರು ಯಾರು ಇಲ್ಲ ಈ ಟೈಮಲ್ಲಿ ಅಂತವ್ರೆ. ಅದಕ್ಕೆ ಅವ್ರಿಗೆ ನೂರು ರೂಪಾಯಿ ಕೊಟ್ಟು ರಿಸಿಪ್ಟ್ ಇಸ್ಕೊಂಡು ಬಂದು ಆ ಕಡೆ ಒಂದು ಕಂಪ್ಲೇಂಟ್ ಮಾಡು ಅಂತ ಕೇಳ್ತಾವ್ರೆ. ಏನು ಹೇಳೋದು? ಸರಿ, ಇವಾಗ ಅದಕ್ಕೆ ನೂರು ರೂಪಾಯಿ ಕೊಟ್ಬಿಟ್ಟೆ ಚೆಕ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ.
ಏನ
ನೂರು ರೂಪಾಯಿ ಅಲ್ವಣ್ಣ?
ನೂರು ರೂಪಾಯಿ ಎಲ್ಲ ಮಾಡಬೇಡ, ನೈಟ್ ಬಿಡಂಗಿಲ್ಲ, ಅವರೇ ಮಾಡಿಸ್ತಾರೆ ಹೋಗಿ ಆನ್ಲೈನಲ್ಲಿ.
ಇವಾಗ ನಾನು ನನ್ನ ಗಾಡಿ ತೊಗೊಳಕ್ಕೆ ನೀವು ಬಿಡ್ತಾ ಇಲ್ಲ.
ನಾನು ತಗೊಂಡೋಗ ಅಂತ ಹೇಳ್ತಾ ಇದ್ದೀನಲ್ಲ, ನಾನು ಬಿಡ್ತಾ ಇಲ್ಲ, ತಗೊಂಡೋಗು.
ಮತ್ತೆ ನಾಳೆ ಗಾಡಿ ಕಾಸು ಕೊಟ್ಟಿಲ್ಲ ಹಂಗೆ ಓಡೋಗ್ಬಿಟ್ಟು ಅನ್ನೋದು ಗಾಡಿ ನಂಬರ್ ಕಂಪ್ಲೇಂಟ್ ಹಾಕ್ತಾರೆ ಪೊಲೀಸವರು, ಇಲ್ಲ ಮೆಟ್ರೋ ಇದ್ದವ್ರು ಬಂದಾಗ ಲಾಕ್ ಹಾಕೋಣಲ್ಲ ನನ್ನ.
ನೈಟ್ ಯಾಕೆ ಯಾಕೆ ಹಾಕಿದೆ?
ಹಾಂ,
ಬೋರ್ಡ್ ಹಾಕಿದ್ದಾರೆ, ಏನಕ್ಕೆ ಹಾಕಿದೆ ನೈಟು? ನೈಟ್ ಹನ್ನೆರಡು ಗಂಟೆ ಮೇಲೆ ಹಾಕ್ಬಾರ್ದು ಅಂತ ಬೋರ್ಡ್ ಹಾಕಿದಾರಲ್ಲ, ಬಂದಾಗ ಬೋರ್ಡ್ ನೋಡಬೇಕು.
ಬೋರ್ಡ್ ಹನ್ನೆರಡು ಗಂಟೆ ಮೇಲೆ ನಾವು ರೆಸ್ಪಾನ್ಸಿಬಲ್ ಅಲ್ಲ ಅಂತ ಹಾಕಿರೋದಲ್ಲಿ.
ಹಾಂ,
ಹನ್ನೆರಡು ಗಂಟೆ ಮೇಲೆ ನಾವು ಜವಾಬ್ದಾರರಲ್ಲ ಅಂತ ಹಾಕಿರೋದು.
ಕಣ್ಣು ಬಿಟ್ಟು ನೋಡು, ಕಣ್ಣು ಬಿಟ್ಟು ನೋಡು ಕರೆಕ್ಟಾಗಿ. ಜವಾಬ್ದಾರಿ ಇಲ್ಲಲ್ಲ, ಕ್ಲೋಸ್.
ಕಂಡ್ಬಿಟ್ಟೆ ಅಣ್ಣ.
ಪಾರ್ಕಿಂಗ್ ಹಾಂ ಪಾರ್ಕಿಂಗು ಹನ್ನೆರಡು ಗಂಟೆ ಕ್ಲೋಸ್ ಆಗುತ್ತೆ ಅಂದರೆ ಗಾಡಿ ಆ ಟೈಮಲ್ಲಿ ಬಿಡಂಗೂ ಇಲ್ಲ, ತಗೊಂಡು ಹೋಗಂಗೂ ಇಲ್ಲ ಹನ್ನೆರಡು ಗಂಟೆಗೆ.
ಕ್ಲೋಸ್ ಪಾರ್ಕಿಂಗ್ ಏನಕ್ಕಾಗ್ತದೆ? ಹಾಂ ಹಾಂ ಹಾಂ
ಹಾಂ, ಹನ್ನೆರಡು ಗಂಟೆಗೆ ಅಲ್ವಂತ. ಈಗ ಎಷ್ಟು?
ನೈಟೇ ಬಿಡಂಗಿಲ್ಲ ನೋಡಿ, ನೈಟ್ ಸರ್ವಿಸ್ ಅಂತಿದೆಯಲ್ಲ ನೋಡ, ಸರ್ವಿಸು ಪಾರ್ಕಿಂಗ್ ಕ್ಲೋಸ್ ಆಫ್ಟರ್ ಸರ್ವಿಸ್ ನೋಡಿ, ನೈಟ್ ಪಾರ್ಕಿಂಗ್ ನೋಡಿ.
ಅದೇ ಅಣ್ಣ, ಪಾರ್ಕಿಂಗ್ ಇರಲ್ಲ ಹನ್ನೆರಡು.
ಏ ಸುಮ್ಮನೆ ತಲೆ ತಿನ್ಬೇಡ, ಎತ್ಕೊಂಡು ಹೋಗಂತ ಇದೀನಲ್ಲ, ಎತ್ಕೊಂಡು ಹೋಗು. ನೈಟ್ ಪಾರ್ಕಿಂಗ್ ಇಲ್ಲ, ನೀನು ಏನಕ್ಕೆ ಹಾಕ್ತೀಯ ನೈಟು ಇಲ್ಲಿ?
ನಾನು ಸಂಜೆ ಅಣ್ಣ ಹಾಕಿದ್ದೆ, ರಾತ್ರಿ ಹಾಕಿಲ್ಲ.
ಸಂಜೆ ಏಯ್ ತಲೆ ಇದೆ ನಿನಗೆ, ನಡಿ ಬಾ, ನಾನು ಮಾಡ್ತೀನಿ ಬಾ ಈಗ.
ನಾನು ಟೋಕನ್ ಹೆಂಗೆ ಕೊಡ್ತಾರೆ ರಾತ್ರಿ ಹಾಕಿಲ್ಲ ಅಂದರೆ? ಹಾಂ,
ಈ ಗಾಡಿ ಬಿಟ್ಬಿಟ್ಟು ಏಯ್ ವಾ ಪಾಪ ಮೆಟ್ರೋದವ್ರಿಗೆ ಹೇಳೋ ಸುಮ್ಮನೆ, ನನ್ಗೆ ಯಾಕೋ ತಲೆ ತಿಂತೀಯ ಬಾ. ಯಾವುದೋ ತಲೆ ಕೆಟ್ಟು ಕೂತಿದ್ದೀನಿ, ಸುಮ್ಮನೆ ತಲೆ ಕೆಡ್ಸ್ಬೇಡ ನೀನು, ಹೋಗೋ ಗಾಡಿ ತಗೊಂಡು ಹೋಗು ಹೋಗು.
ಹೋಗ್ಬೋದಾ ಅಣ್ಣ? ಏನು ಮಾಡಲಿ ಗೈಸ್, ಅವರೇ ಕಳ್ ಕೊಡಬೇಡ ಹೋಗು ಹೋಗು ಅಂತ ಹೇಳ್ತಾವ್ರೆ. ಇನ್ನೂ ಫೋರ್ಸ್ ಮಾಡಿ ಕೇಳಿದ್ರೆ ನಾನೇ ಚುಚ್ಚಿ ಚುಚ್ಚಿ ಅವ್ರ ಬಾಯಿ ಅವ್ರ ಮುಖದಲ್ಲಿ ಕೋಪ ಬರೆಸ್ದಂಗಿರುತ್ತೆ. ಅದಕ್ಕೆ ಗಾಡಿ ತಗೊಂಡು ಹೋಗ್ತಾ ಇದ್ದೀನಿ ಮನೆಗೆ. ಸೊ ಆಲ್ ಡನ್, ಇವಾಗ ಮನೆಗೆ ಹೋಗಿ ನಿದ್ದೆ ಮಾಡೋದಷ್ಟೇ. ಗೈಸ್, ಲಾಜಿಕ್ ಹೆಂಗ್ ಗೊತ್ತಾ, ಅವ್ರ ಹತ್ರ ಏನಾದ್ರು ನೂರು ರೂಪಾಯಿ ನನ್ನ ಹತ್ರದಿಂದ ಈಸ್ಕೊಂಡ್ರೆ ಅದು ತಪ್ಪು ಲೆಕ್ಕ ಬಂದ್ಬಿಡುತ್ತೆ. ಅರವತ್ತು ರೂಪಾಯಿ ಈಸ್ಕೊಂಡ್ರೆ ಹೇಳಿದ ತಪ್ಪ ಹೋಗ್ಬಿಡುತ್ತೆ. ಇವೆರಡೂ ಕಾಂಟ್ರವರ್ಸಿ ನಡುವೆ ಇರಬಾರ್ದು ಅಂದ್ರೆ ನಾನೇ ಕಟ್ತೀನಿ ಹೋಗಪ್ಪ ಅಂತ ಕಳ್ಸ್ಬಿಡ್ಬೇಕು. ಅದೇ ಒಂದೇ ಆಪ್ಷನ್ ಇರೋದು, ಅದನ್ನ ಅಪ್ಲೈ ಮಾಡೋದು ಅಷ್ಟೇ. ಆದರೂ ಹೋಗ್ಬೇಕಾರೆ ಕೇಳಿದೆ ಗೈಸ್, ತಪ್ಪಾಗಿಲ್ಲ ಸರ್ ಹೆಂಗೆ ಹೆಂಗೆ ಅಂತೆಲ್ಲ. ಅದನ್ನೆಲ್ಲ ವಿಡಿಯೋ ಮಾಡಿದ್ರೆ ಪಿಟಿನೆಸ್ ಜಾಸ್ತಿ ಬಂದ್ಬಿಡುತ್ತೆ ಅನ್ಕೊಂಡು ವಿಡಿಯೋ ಎಲ್ಲ ಮಾಡೋಕೆ ಹೋಗಿಲ್ಲ, ಓವರಾಗಿ ಕಾಣಿಸ್ಬಿಡುತ್ತೆ ಅಂತ. ಬಟ್ ಕೇಳಿದೀನಿ, ಏನೋ ಸ್ವಲ್ಪ ರೀಸನ್ ಆಗ್ಬಿಟ್ಟಿದ್ರು. It's okay, ಆಗುತ್ತೆ ಅವಾಗ ಅವಾಗ.